ಇದರ ಜೊತೆಗೆ ಒಂದು ಸ್ಕೂಲಲ್ಲಿ ಪೇಂಟಿಂಗ್ ಕೂಡ ಮಾಡ್ತೀರಾ ಆ ಥಾಟ್ಸ್ ಹೆಂಗೆ ಬಂದಿದ್ದು ಸ್ಕೂಲ್ ಕಲ್ತಿರೋ ಸ್ಕೂಲಿಗೆ ಪೇಂಟಿಂಗ್ ಮಾಡ್ತೀರಾ ಸೊ ಈ ಥಾಟ್ಸ್ ಯಾಕಂದ್ರೆ ಯಾಕಂದ್ರೆ ನಾರ್ಮಲ್ ಯಾರು ಮಾಡಲ್ಲ ಮದುವೆ ಟೈಮ್ ಅದು ಅದು ಒಂದು ನಾನು ನಾನು ಊರಿಗೆ ಹೋದಾಗ ಎಲ್ಲ ನಾನು ನೋಡ್ತಾ ಇರ್ತೀನಲ್ಲ ನಮ್ಮ ಒಂದು ಸ್ಕೂಲಲ್ಲಿ ಎಷ್ಟು ಮಕ್ಕಳಿದ್ದಾವೆ ಏನು ಮಾಡ್ತಿದ್ದಾವೆ ಎಲ್ಲ ಒಂದು ಒಂದು ಎಂಬತ್ತಾರು ಮಕ್ಕಳು ಓದ್ತಿದ್ದಾವೆ ಅಲ್ಲಿ ಆ್ಯಂಡ್ ಬೇರೆ ಬೇರೆ ಸ್ಕೂಲಿನ ಬಸ್ಗಳು ಬಂದು ಇವಾಗ ಹಳ್ಳಿಗಳನ್ನು ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ ಅಂದರೆ ಪ್ರೈವೇಟ್ ಸ್ಕೂಲ್ಗಳು ಎಲ್ಲದನ್ನು ಇದ್ರ ಮಧ್ಯ ಅಲ್ಲಿ ಹೋಗೋಕ್ಕಾಗದೆ ಅಲ್ಲಿ ಓದ್ತಿರೋ ಮಕ್ಕಳಿಗೆ ಒಂಚೂರು ಅಂದರೆ ಫೆಸಿಲಿಟೀಸ್ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ಮಾಡಿದ್ದೆ ಅದಂದರೆ ಈಗ ಮನೆಗೆ ಮಣ್ಣ ಓಡಿಸೇ ಓಡಿಸ್ಬೇಕಲ್ಲ ಮದುವೆ ಅಂತ ಬಂದಾಗ ಮನೆ ಮುಂದೆ ಚಕ್ರ ಹಾಕಿ ಮನೇನ ಅಲಂಕಾರ ಮಾಡಿ ಎಲ್ಲ ಮಾಡ್ತಾರೆ ಅದ್ರ ಜೊತೆಗೆ ಸ್ಕೂಲು ಚೆನ್ನಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ಸೊ ಹಂಗಾಗಿ ಅದನ್ನ ನಾನು ಮಾಡಿದೆ ಮದುವೆ ಆ್ಯಂಡ್ ಏನಾದ್ರು ಒಂದು ಒಂದು ಇಷ್ಟೆಲ್ಲ ಖರ್ಚು ಮಾಡಿ ಒಂದು ಮಾಡ್ತಿರ್ತೀವಲ್ಲ ಅದ್ರ ಮಧ್ಯೆ ನಮ್ಮ ಸಮಾಧಾನಕ್ಕೆ ಒಂದು ಮಾಡಬೇಕಲ್ಲ ಈಗ ಕುಟುಂಬದ ಸಮಾಧಾನಕ್ಕೆ ಕ್ಯೂರಿಯಾಸಿಟಿ ಇತ್ತು ಏನಪ್ಪಾ ಅಂತ ಹೇಳಿದ್ರೆ ಯಾರು ನಾವು ಮದ್ವೆ ಆಗಬಹುದು ಅನ್ನೋದು ಕೂಡ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಕೇಳ್ಕೊಂಡೇ ಬಂದ್ವಿ ಸರ್ ಯಾವಾಗ ಮತ್ ಯಾವಾಗ ಮದುವೆ ಅಂತ ಹೇಳಿ ಸೊ ಫೈನಲಿ ಅನೌನ್ಸ್ಮೆಂಟ್ ಮಾಡಿದ್ವಿ ಆಮೇಲೆ ಗೊತ್ತಾಯ್ತು ಅವ್ರನ್ನೆಲ್ಲ ನಾವು ಸರ್ಚ್ ಮಾಡಿದ್ವಿ ಅದು ಇದು ಅಂತ ನಿಮಗೆ ಅವರಲ್ಲಿ ಅಂತ ಕ್ವಾಲಿಟಿ ಇಷ್ಟ ಆಯ್ತು ಈಕೆಯೇ ನಾನು ಬಹಳ ಸಂಗಾತಿಯಾಗಿ ಮಾಡ್ಕೊ ಮದುವೆ ಮಾಡ್ಕೊಬೇಕು ಅಂತ ಯಾಕನ್ನ ಅದು ನಂಗೆ ಯಾವಾಗಲೂ ಹೇಳ್ತಾ ಇದ್ದಲ್ಲ ಯಾರಾದ್ರೂ ನೋಡಿದಾಗ ನನಗೆ ಅನಿಸಿದ್ರೆ ಆಗ್ತೀನಿ ಅಂತ ಅವರು ನೋಡಿದಾಗ ಅನ್ನಿಸ್ತಲ್ಲ ಅಂದರೆ ಮೋಸ್ಟ್ ಸಿಂಪ್ಲೆಸ್ಟ್ ಫಾರ್ಮ್ ನೋಡ್ಬೋದು ಅವರಲ್ಲಿ ದ ಮೋಸ್ಟ್ ನಾನು ಯಾವಾಗಲೂ ಹೇಳ್ತಿರ್ತೀನಿ ಮೋಸ್ಟ್ ಸಿಂಪ್ಲೆಸ್ಟ್ ಫಾರ್ಮ್ ಆಫ್ ವ್ಯೂಮನ್ ಏನು ಅಂತ ಸೊ ಮೋಸ್ಟ್ಲಿ ನನಗೆ ಅದನ್ನೇ ಇಷ್ಟ ಆಗಿದ್ದು ಆ್ಯಂಡ್ ಥಾಟ್ ಪ್ರೋಸೆಸ್ಸು ಮ್ಯಾಚ್ ಆಯಿತು ಅವರ ಪ್ರೊಫೆಷ್ನಲ್ ಎಥಿಕ್ಸ್ ಇಷ್ಟ ಆಯಿತು ಎಲ್ಲವೂ ಆ್ಯಂಡ್ ಮಾತಾಡ್ತಾ ಮಾತಾಡ್ತಾ ಇಲ್ಲ ಜೊತೆಗಿರ್ಬೇಕು ಅಂತ ಸೊ ಇಗೊಂಡು ಅದನ್ನು ಹೆಂಗೆ ಎಕ್ಸ್ಪ್ಲೈನ್ ಮಾಡಬೇಕು ಗೊತ್ತಾಗೋಲ್ಲ ಚೆನ್ನಾಗಿರುತ್ತೆ ಬದುಕು ಜೊತೆಗಿದ್ದಾರೆ ಅಂತ ಅನಿಸ್ತು ಸೂಸರ್ ಗುಡ್ ಫ್ರೆಂಡ್ ಯಾವುದೂ ನಾನು ಏನೂ ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇರೋಲ್ಲ ಎಲ್ಲದು ತುಂಬ ಚೆನ್ನಾಗಿ ಅವ್ರ್ಗೆ ಅರ್ಥ ಆಗುತ್ತೆ ಅವ್ರಿಗೆ ಮೈಕ್ ಕೊಡಿ ಅವ್ರ ಹತ್ರ ಮಾತಾಡ್ತಾ ಇದೆ ನಿಮ್ಮ ಒಂದು ವರ್ಷ ಅಷ್ಟೇ ಒಂದು ವರ್ಷ ಏನೋ ಮೊದಲೆಲ್ಲ ಭೇಟಿ ಮೊದಲ ಪರಿಚಯ ಹೇಳ್ಕೊಬೋದಾ ಯಾಕಂದ್ರೆ ನನಗೆ ಒಂದಿಷ್ಟು ವರ್ಷದಿಂದ ಸ್ಟೂಡೆಂಟ್ ಆಗಿದ್ದಾಗ ಒಂದು ಮೀಟ್ ಮಾಡಿದ್ದೆ ನಾನು ಆ್ಯಸ್ ಅ ಫ್ಯಾನ್ ಅದನ್ನು ಮೀಟ್ ಮಾಡಿದ್ರು ಅವಾಗಿನೋ ಇನ್ನೊಬ್ಬ ವಾಸ್ ಎ ಸ್ಟೂಡೆಂಟ್ ಜಯನಗರ ಫೋರ್ ಕ್ಲಾಕಲ್ಲಿ ಒಂದು ನಾರ್ಥ್ ಕರ್ನಾಟಕ ಇದರಲ್ಲಿ ಊಟ ಮಾಡಿಸ್ಬಿಟ್ಟು ಮಾತಾಡಿಸಿ ಕಳಿಸಿದ್ದೆ ನಾನು ಅದಾದಮೇಲೆ ಯಾವಾಗಲಾದರೂ ಇನ್ಸ್ಟಾಗ್ರಾಮಲ್ಲಿ ಇದರಲ್ಲಿ ಎಲ್ಲ ನನಗೆ ಯಾವ್ದಾದ್ರೂ ಸಿನಿಮಾ ಹಿಟ್ಟಾದಾಗ ಅಥವಾ ನನಗೆ ಯಾವುದಾದ್ರು ಅವಾರ್ಡ್ ಬಂದಾಗ ಅಥವಾ ಪೇಪರಲ್ಲಿ ನಾನು ನೋಡಿದಾಗ ಕಂಗ್ರ್ಯಾಚುಲೇಷನ್ಸ್ ಹೇಗಿದ್ದೀರಾ ಅದೇ ಒಂದು ಮೆಸೇಜ್ ಬಂದು ನಾನು ಅದಕ್ಕೆ ಹೇಗೆ ಚೆನ್ನಾಗಿದ್ದೀನಿ ಡಾಕ್ಟ್ರಿ ಅಂತ ಹೇಳಿ ಅದಕ್ಕೆ ಪೇಮೆಂಟ್ ಸುಮ್ಮನೆ ಇರ್ತಾಯಿದ್ದೀನಿ ಸೊ ಈ ಒಂದು ದೌರ್ಷನ್ ಇದ್ದೇ ಭೇಟಿ ಮಾಡಿದ್ಮೇಲೆ ಆದರೆ ಒಂದ್ಸರಿ ಮೀಟ್ ಮಾಡೋಣ ಮತ್ತೆ ಅನಿಸ್ತು ಮೀಟ್ ಮಾಡಿದೆ ಹಂಗೆ ಅದು ಆಮೇಲೆ ಜರ್ನಿ ಕಂಟಿನ್ಯೂ ಆಯಿತು ಎಲ್ಲ ಲವ್ ಸ್ಟೋರಿಗಳ ಥರ ಪ್ರಪೋಸ್ ಮಾಡೋದು ಇದೆಲ್ಲ ಅದು ಮಾತಾಡ್ತಾ ಹಾಗೆ ನನ್ನ ಫ್ರೆಂಡ್ಸ್ಗೆಲ್ಲ ಪರಿಚಯ ಮಾಡಿಸ್ತಾ ಇದೆ ನನ್ನ ಸ್ಕೂಲ್ ಫ್ರೆಂಡ್ಸ್ ಪರಿಚಯ ಮಾಡಿಸ್ತಾ ಇದೆ ಅವರೇ ನಮ್ಮ ತಂದೆ ತಾಯಿಗೆ ಪರಿಚಯ ಮಾಡಿಸೋದು ಆಮೇಲೆ ನಮ್ಮ ತಂದೆ ನನ್ನ ಬೇರಿದ್ರು

ಜಾಸ್ತಿ ಹೇಳ್ಕೊಳಿಲ್ಲ ಅಂದರೂ ಆ ಫೀಲಿಂಗ್ ಅಂದರೆ ತುಂಬ ಆಗಿ ತುಂಬ ಕಂಫರ್ಟೇಬಲ್ ಆಗಿ ರೀಟ್ ಮಾಡ್ತಾ ಇರೋದು ತುಂಬ ಇಷ್ಟ ಅಂತ ಅಂದರೆ ಆ ಥರ ಏನು ಯೋಚನೆ ಮಾಡಿ ಏನು ಹೇಳೋಕ್ಕಿಲ್ಲ ವಿ ಐ ಥಿಂಕ್ ದ ಸಿಂಪ್ಲಿಸಿಟಿ ವಿ ಕನೆಕ್ಟೆಡ್ ವೆದ್ ವಾದ್ಯಾನೆ